ವಿಡಿಯೋ ಅಲ್ಲಿ ನಾನು ಜೂರಾಸಿಕ್ ವರ್ಲ್ಡ್ ರೀಬರ್ತ್ ಮೂವಿಯನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಲ್ರೆಡಿ ಜೂರಾಸಿಕ್ ಪಾರ್ಕ್ ಇಂದ ಹಿಡಿದು ಜೂರಾಸಿಕ್ ವರ್ಲ್ಡ್ ಡಾಮಿನಿಯನ್ ಮೂವಿವರೆಗೂ ಎಲ್ಲಾ ಮೂವೀಸ್ ನ ಎಕ್ಸ್ಪ್ಲೈನ್ ಮಾಡಿದೀನಿ. ಪ್ಲೇ ಲಿಸ್ಟ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ ಸ್ನೇಹಿತರೆ. ಆ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ಜೂರಾಸಿಕ್ ಪಾರ್ಕ್ ಸೀರೀಸ್ ನ ಎಲ್ಲಾ ವಿಡಿಯೋಸ್ ಒಂದೇ ಕಡೆ ಸಿಗುತ್ತೆ. ವಿಡಿಯೋ ಅಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಸ್ನೇಹಿತರೆ, ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತೆ ನೋಟಿಫಿಕೇಶನ್ ಬೆಲ್ ಐಕನ್ ನ ಆನ್ ಮಾಡಿ, ಹೈಪ್ ಕೂಡ ಮಾಡಿ ಸ್ನೇಹಿತರೆ. ಈ ಮೂವಿಯ ಕತೆ ಶುರು ಆಗೋದು ಎರಡ್ ಸಾವಿರದ ಎಂಟು ಅಂದ್ರೆ ಹದಿನೇಳು ವರ್ಷಗಳ ಹಿಂದೆ. ಅಟ್ಲಾಂಟಿಕ್ ಸಮುದ್ರದಲ್ಲಿ ಇರೋ ಸೈಂಟ್ ಹ್ಯೂಬರ್ಟ್ ಅನ್ನೋ ದ್ವೀಪವನ್ನ ತೋರಿಸ್ತಾರೆ. ಇಂಜನ್ ಕಂಪನಿಯವರ ಡೈನೋಸಾರ್ ರಿಸರ್ಚ್ ಲ್ಯಾಬೊರೇಟರಿ ಈ ದ್ವೀಪದಲ್ಲೇ ಇದೆ. ಜುರಾಸಿಕ್ ಪಾರ್ಕ್ಗೆ ಡೈನೋಸಾರ್ ಗಳನ್ನ ಸೃಷ್ಟಿ ಮಾಡಿಕೊಟ್ಟಿದ್ದು ಇದೇ ಕಂಪನಿಯವರೇ ಸ್ನೇಹಿತರೆ. ಈ ಕಂಪನಿಯವರು ಡೈನೋಸಾರ್ ಗಳ ಕಾಲದಲ್ಲಿ ಇದ್ದ ಸೊಳ್ಳೆಗಳಿಂದ ಡೈನೋಸಾರ್ ಡಿಎನ್ಎ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಆ ಡಿಎನ್ಎ ಜೊತೆ ಈಗ ಕಪ್ಪೆ ಮತ್ತೆ ಬೇರೆ ಬೇರೆ ಪ್ರಾಣಿಗಳ ಡಿಎನ್ಎ ಮಿಕ್ಸ್ ಮಾಡಿ ಡೈನೋಸಾರ್ಸ್ ನ ಸೃಷ್ಟಿ ಮಾಡಿದ್ದಾರೆ. ಈಗ ಈ ದ್ವೀಪದಲ್ಲಿ ಇರೋ ಲ್ಯಾಬ್ ಒಳಗೂ ಕೂಡ ಸೈಂಟಿಸ್ಟ್ ಗಳೆಲ್ಲ ಸೇರ್ಕೊಂಡು ಬೇರೆ ಬೇರೆ ರೀತಿಯ ಡೈನೋಸಾರ್ ಗಳನ್ನ ಕ್ರಿಯೇಟ್ ಮಾಡೋಕೆ ಕ್ರಾಸ್ ಬ್ರೀಡಿಂಗ್ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಹಿಂದಿನ ಜೂರಾಸಿಕ್ ವರ್ಲ್ಡ್ ಮೂವೀಸ್ ಅಲ್ಲಿ ನೋಡಿರೋ ಟಿ-ರೆಕ್ಸ್ ಡೈನೋಸಾರ್ ನ ರೀತಿನೇ ಇನ್ನೊಂದು ಡಿ-ರೆಕ್ಸ್ ಅನ್ನೋ ಡೈನೋಸಾರ್ ನ ಸೈಂಟಿಸ್ಟ್ ಗಳು ಸೃಷ್ಟಿ ಮಾಡೋಕೆ ಹೋಗಿ ಎಕ್ಸ್ಪೆರಿಮೆಂಟ್ ಫೇಲ್ ಆಗಿದೆ. ಡಿ-ರೆಕ್ಸ್ ನೋಡೋಕೆ ನಾರ್ಮಲ್ ಆಗಿ ಇಲ್ಲ, ವಿರೂಪಗೊಂಡಿದೆ. ಸೈಂಟಿಸ್ಟ್ ಗಳು ಡಿ-ರೆಕ್ಸ್ ಇರೋ ಚೇಂಬರ್ಗೆ ಹೋಗ್ಬೇಕಾದ್ರೆ ವಿಲಿಯಮ್ಸ್ ಅನ್ನೋ ಸೈಂಟಿಸ್ಟ್ ಸ್ನಿಕರ್ಸ್ ರ್ಯಾಪರ್ ನ ಕೆಳಗೆ ಬೀಳಿಸಿ ಹೋಗ್ತಾನೆ. ಈ ಸಣ್ಣ ಚಾಕ್ಲೇಟ್ ರ್ಯಾಪರ್ ಇಂದ ಎಂತ ದೊಡ್ಡ ಅನಾಹುತ ಆಗುತ್ತೆ ಅಂದ್ರೆ ಈ ರ್ಯಾಪರ್ ಡಿ-ರೆಕ್ಸ್ ಇರೋ ಚೇಂಬರ್ ನ ಡೋರ್ ಒಳಗೆ ಹೋಗಿ ಇಲ್ಲಿರೋ ಎಲೆಕ್ಟ್ರಾನಿಕ್ಸ್ ನ ಡ್ಯಾಮೇಜ್ ಮಾಡ್ಬಿಡುತ್ತೆ. ಇದರಿಂದ ಸೆಕ್ಯೂರಿಟಿ ಸಿಸ್ಟಮ್ ರೀಸ್ಟಾರ್ಟ್ ಆಗೋಕೆ ಶುರು ಆಯ್ತು. ಡಿ-ರೆಕ್ಸ್ ಇದ್ದ ಡೋರ್ ಜೊತೆ ಎಲ್ಲಾ ಡೋರ್ಸ್ ಓಪನ್ ಆಗುತ್ತೆ. ಸೈಂಟಿಸ್ಟ್ ಗಳು ಎಮರ್ಜೆನ್ಸಿ ಬಟನ್ ನ ಪ್ರೆಸ್ ಮಾಡಿ ಡಿ-ರೆಕ್ಸ್ ಹೊರಗೆ ಬಂದಿದೆ ಅಂತ ಓಡೋಕೆ ಶುರು ಮಾಡಿದಾಗ ಸಿಸ್ಟಮ್ ರೀಸ್ಟಾರ್ಟ್ ಆಗಿ ಎಮರ್ಜೆನ್ಸಿ ಅಂತ ಎಲ್ಲಾ ಡೋರ್ ನ ಕ್ಲೋಸ್ ಮಾಡ್ತಾ ಇದೆ. ಜಾಸ್ತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಡಿಪೆಂಡ್ ಆದ್ರೆ ಹೀಗೆ ಆಗೋದು. ಡಿ-ರೆಕ್ಸ್ ಇರೋ ಚೇಂಬರ್ ಇಂದ ಎಲ್ಲಾ ಸೈಂಟಿಸ್ಟ್ ಹೊರಗೆ ಬಂದಾಗಿದೆ. ಚಾಕ್ಲೇಟ್ ರ್ಯಾಪರ್ ಬಿಸಾಕಿದ್ದ ವಿಲಿಯಮ್ಸ್ ಬಿಟ್ಟು ಇವನು ಬರೋಷ್ಟರಲ್ಲಿ ಡೋರ್ ಕ್ಲೋಸ್ ಆಗಿ ಹಿಂದೆನೆ ಡಿ-ರೆಕ್ಸ್ ಬಂದು ಇವನನ್ನ ಹಿಡ್ಕೊಂಡು ಹೋಗಿ ಸಾಯಿಸುತ್ತೆ. ಈ ಡಿ-ರೆಕ್ಸ್ ಡೈನೋಸಾರ್ ಗಿಂತ ಜಾಸ್ತಿ ಏಲಿಯನ್ ಸೀರೀಸ್ ಅಲ್ಲಿ ಬರೋ ಕ್ಸೆನೋಮಾರ್ಫ್ ಏಲಿಯನ್ ಇದ್ದಂಗಿದೆ. ಯಾಕಂದ್ರೆ ಕ್ಸೆನೋಮಾರ್ಫ್ ಏಲಿಯನ್ ಇಂದಾನೆ ಇನ್ಸ್ಪೈರ್ ಆಗಿ ಈ ಡಿ-ರೆಕ್ಸ್ ನ ಮಾಡಿರೋದು ಸ್ನೇಹಿತರೆ. ಸೊ ಈಗ ಸ್ಟೋರಿ ಪ್ರೆಸೆಂಟ್ ಗೆ ಬರುತ್ತೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬರ್ತೀವಿ. ಇಲ್ಲಿ ಸ್ವಲ್ಪ ಟೈಮ್ ಲೈನ್ ಕನ್ಫ್ಯೂಷನ್ ಇದೆ ಸ್ನೇಹಿತರೆ. ಕೆಲವರು ಹೇಳ್ತಾರೆ ಪ್ರೆಸೆಂಟ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಕತೆ ನಡೆಯೋದು ಅಂತ, ಮತ್ತೆ ಹದಿನೇಳು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಎಂಟಲ್ಲ ಎರಡ್ ಸಾವಿರದ ಹತ್ತು ಅಂತ ಹೇಳ್ತಾರೆ. ಈ ಕನ್ಫ್ಯೂಷನ್ ಮೋಸ್ಟ್ಲಿ ಮೂವಿ ಮೇಕರ್ಸ್ಗೂ ಕೂಡ ಇದೆ ಅನ್ಸುತ್ತೆ. ಅದಕ್ಕೆ ಹದಿನೇಳು ವರ್ಷದ ಹಿಂದೆ ಮತ್ತೆ ಪ್ರೆಸೆಂಟ್ ಅಂತ ಅಷ್ಟೇ ತೋರಿಸ್ತಾರೆ, ಯಾವ ಇಯರ್ ಅಂತ ತೋರ್ಸಲ್ಲ. ನನಗೆ ಎರಡ್ ಸಾವಿರದ ಇಪ್ಪತ್ತೈದು ಪ್ರೆಸೆಂಟ್ ಅಂತ ಯಾಕೆ ಅನಿಸ್ತಿದೆ ಅಂದ್ರೆ ಮೂವಿಯಲ್ಲೇ ತೋರಿಸ್ತಾರೆ ಡೈನೋಸಾರ್ಗಳು ಭೂಮಿಗೆ ಬಂದು ಮೂವತ್ತೆರಡು ವರ್ಷ ಆಗಿದೆ ಅಂತ. ಅಂದ್ರೆ ಮೊದಲನೇ ಮೂವಿ ಜೂರಾಸಿಕ್ ಪಾರ್ಕ್ ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ, ಮೂವತ್ತೆರಡು ವರ್ಷ ಆಗಿದೆ ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದೇ ಆಗಿರ್ಬೋದು ಅಂತ ನನ್ನ ಅನಿಸಿಕೆ.
ಸೊ ಈಗ ಜೂರಾಸಿಕ್ ವರ್ಲ್ಡ್ ಡಾಮಿನಿಯನ್ ಮೂವಿಯಲ್ಲಿ ನೋಡಿರೋ ಹಾಗೆ ಈಗ ಡೈನೋಸಾರ್ಗಳು ಬೇರೆ ಪ್ರಾಣಿ ಪಕ್ಷಿಗಳ ರೀತಿ ಮನುಷ್ಯರ ಜೊತೆನೆ ಬದುಕೋದಕ್ಕೆ ಶುರು ಮಾಡಿದ್ವು. ಆದ್ರೆ ಸಮಸ್ಯೆ ಏನಾಗ್ತಿದೆ ಅಂದ್ರೆ ಈಗಿರೋ ವಾತಾವರಣದಲ್ಲಿ ಡೈನೋಸಾರ್ಗಳಿಗೆ ಬದುಕೋಕಾಗ್ತಿಲ್ಲ. ಅಷ್ಟು ಪರಿಸರವನ್ನ ಹಾಳು ಮಾಡ್ಬಿಟ್ಟಿದ್ದಾರೆ ಮನುಷ್ಯರು. ಇರೋ ಬರೋ ಪರಿಸರ ಮಾಲಿನ್ಯ ಎಲ್ಲ ಆಗ್ತಿರೋದ್ರಿಂದ ಡೈನೋಸಾರ್ಗಳು ಕಾಯಿಲೆಗೆ ತುತ್ತಾಗಿ ಒಂದೊಂದಾಗಿ ಸಾವನ್ನಪ್ತಾ ಇದ್ದಾವೆ. ಕೆಲವು ಡೈನೋಸಾರ್ಗಳು ಈಕ್ವೆಟೋರಿಯಲ್ ರೀಜನ್ಗಳಲ್ಲಿ ವಾಸವಾಗಿದ್ದಾವೆ. ಅಂದ್ರೆ ಈಕ್ವೆಟೋರಿಯಲ್ ರೀಜನ್ಗಳಲ್ಲಿ ಜಾಸ್ತಿ ಬಿಸಿಲು, ಮಳೆ, ದಟ್ಟವಾದ ಅರಣ್ಯ, ಬೇಕಾದಷ್ಟು ಆಕ್ಸಿಜನ್ ಇರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಮನುಷ್ಯ ಇನ್ನೂ ಹಾಳ್ ಮಾಡದೇ ಇರೋ ಜಾಗ. ಈ ಪ್ರದೇಶಗಳಲ್ಲಿ ಡೈನೋಸಾರ್ಗಳು ವಾಸವಾಗಿರೋದ್ರಿಂದ ಅಲ್ಲಿಗೆ ಯಾರು ಹೋಗೋ ಹಾಗಿಲ್ಲ ಅಂತ ನಿಷೇಧಿಸಿದರೆ. ಜನರಂತೂ ಡೈನೋಸಾರ್ಗಳ ಬಗ್ಗೆ ತಲೆ ಕೆಡಿಸ್ಕೊಂತಿಲ್ಲ, ಏನಾದ್ರೂ ಆಗ ಸಾಯ್ಲಿ ಅಂತ ಸುಮ್ನಾಗ್ಬಿಟ್ಟಿದ್ದಾರೆ. ಎಲ್ಲ ಚೆನ್ನಾಗಿದ್ದಾಗ ಪಾರ್ಕ್ಗೆ ಕಣ್ಣಗ್ಲಿಸ್ಕೊಂಡು ಜನ ಡೈನೋಸಾರ್ನ ನೋಡೋಕೆ ಹೋಗ್ತಾ ಇದ್ರು. ಆದ್ರೆ ಈಗ ಅವುಗಳನ್ನ ಸಾಯೋಕೆ ಬಿಟ್ಟಿದ್ದಾರೆ. ಈಗ ಪಾರ್ಕರ್ ಜಿನಿಕ್ಸ್ ಅನ್ನೋ ಫಾರ್ಮಸ್ಯೂಟಿಕಲ್ ಕಂಪನಿಯ ಎಕ್ಸಿಕ್ಯೂಟಿವ್ ಮಾರ್ಟಿನ್ ನ ತೋರಿಸ್ತಾರೆ. ಡೈನೋಸಾರ್ ಒಂದು ಹುಷಾರಿಲ್ಲದೆ ರೋಡಲ್ಲೇ ಬಿದ್ದಿರೋದ್ರಿಂದ ಟ್ರಾಫಿಕ್ ಜಾಮ್ ಆಗಿದೆ. ಟ್ರಾಫಿಕ್ ಅಲ್ಲಿ ಮಾರ್ಟಿನ್ ಸಿಗಾಕೊಂಡಿದ್ದಾಗ ಇವನ ಕಾರ್ ಒಳಗೆ ಮಿಲಿಟರಿಯಲ್ಲಿ ಅಂಡರ್ ಕವರ್ ಆಪರೇಷನ್ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ದ ಝೋರಾ ಅನ್ನೋಳು ಬರ್ತಾಳೆ. ಮಾರ್ಟಿನ್ ಇವಳನ್ನ ಒಂದು ಕೆಲಸಕ್ಕೆ ಭೇಟಿ ಆಗೋಕೆ ಅಂತಾನೆ ಹೋಗ್ತಿದ್ದ. ಆದ್ರೆ ಇವಳೇ ಇಲ್ಲಿಗೆ ಬಂದಿರೋದ್ರಿಂದ ಏನ್ ಕೆಲಸ ಅಂತ ಹೇಳ್ತಾನೆ. ಏನಂದ್ರೆ ಇವನು ವರ್ಕ್ ಮಾಡ್ತಿರೋ ಪಾರ್ಕರ್ ಜಿನಿಕ್ಸ್ ಕಂಪನಿಯವರು ಈ ನಡುವೆ ತುಂಬಾನೇ ಜನ ಹೃದಯ ಸಂಬಂಧಿ ಕಾಯಿಲೆಯಿಂದ ಸಾವನ್ನಪ್ತಾ ಇದ್ದಾರೆ ಅಂತ ಹಾರ್ಟ್ ಪ್ರಾಬ್ಲಮ್ಗೆ ಒಂದು ಮೆಡಿಸಿನ್ ನ ತಯಾರಿಸ್ತಾ ಇದ್ದಾರೆ. ಆ ಮೆಡಿಸಿನ್ಗೆ ಡೈನೋಸಾರ್ಗಳ ಕೆಲವೊಂದು ಸ್ಯಾಂಪಲ್ಸ್ ಬೇಕು. ಎರಡ್ ಸಾವಿರದ ಎಂಟರಲ್ಲಿ ಇಂಜನ್ ಕಂಪನಿ ಅವರು ಸೈಂಟ್ ಹ್ಯೂಬರ್ಟ್ ಅನ್ನೋ ದ್ವೀಪದಲ್ಲಿ ರಿಸರ್ಚ್ ಮಾಡಬೇಕಾದ್ರೆ ಡಿರೆಕ್ಸ್ ತನ್ನ ಚೇಂಬರ್ ಇಂದ ಹೊರಗೆ ಬಂದಾಗ ಆ ಲ್ಯಾಬೋರೇಟರಿನ ಬಿಟ್ಟು ಎಲ್ಲಾ ಸೈಂಟಿಸ್ಟ್ ಗಳು ವಾಪಸ್ ಬಂದಿರ್ತಾರೆ. ಈಗ ಅದು ಕೂಡ ಈಕ್ವೆಟೋರಿಯಲ್ ರೀಜನ್ ಆಗಿರೋದ್ರಿಂದ ಡೈನೋಸಾರ್ಗಳು ಬದುಕೋದಕ್ಕೆ ಒಳ್ಳೆ ಜಾಗ. ಹಾಗಾಗಿ ಅಲ್ಲಿ ತುಂಬಾನೇ ಡೈನೋಸಾರ್ಗಳಿದಾವೆ, ಮನುಷ್ಯರು ಯಾರು ಇಲ್ಲ, ಅಲ್ಲಿಗೆ ಯಾರು ಹೋಗೋ ಹಾಗಿಲ್ಲ ಅಂತ ನಿಷೇಧಿಸಿದ್ದಾರೆ. ಆದ್ರೆ ಇಲ್ಲಿಗಲ್ ಆಗಿ ಆ ದ್ವೀಪಕ್ಕೆ ಹೋಗಿ ಡೈನೋಸಾರ್ಗಳಿಂದ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಂಡ್ ಬರೋ ಕೆಲಸಕ್ಕೆ ಒಂದು ಟೀಮ್ ನ ಕಟ್ತಾ ಇದ್ದಾನೆ ಮಾರ್ಟಿನ್. ಆ ಟೀಮ್ಗೆ ಝೋರಾನ ಸೇರ್ಸ್ಕೊಳ್ಳೋಕೆ ನೋಡ್ತಿದ್ದಾನೆ. ಮೊದ್ಲು ಇವಳು ಒಪ್ಕೊಳ್ಳಲ್ಲ. ಆದ್ರೆ ಮಾರ್ಟಿನ್ ಇವಳಿಗೆ ಕೆಲಸ ಮಾಡಿದ್ರೆ ಕೋಟಿಗಟ್ಲೆ ಹಣ ಕೊಡೋದಾಗಿ ಹೇಳಿದಾಗ ಖುಷಿ ಖುಷಿಯಾಗಿ ಒಪ್ಕೊಂತಾಳೆ ಝೋರಾ. ನಂತರ ಈ ಟೀಮ್ಗೆ ಡಾಕ್ಟರ್ ಹೆನ್ರಿನ ಸೇರ್ಸ್ಕೊಳ್ಳೋಕೆ ಡೈನೋಸಾರ್ ಮ್ಯೂಸಿಯಂಗೆ ಬರ್ತಾರೆ. ಕಡಿಮೆ ಜನ ಬರ್ತಾ ಇದ್ದಾರೆ ಅಂತ ಈ ಮ್ಯೂಸಿಯಂ ನ ಕೂಡ ಕ್ಲೋಸ್ ಮಾಡ್ತಿದ್ದಾರೆ. ಈಗ ನಮ್ಗೆ ಗೊತ್ತಾಗುತ್ತೆ ಇವ್ರಿಗೆ ಪ್ರಪಂಚದಲ್ಲೇ ಇರೋ ಅತ್ಯಂತ ದೊಡ್ಡ ಡೈನೋಸಾರ್ಗಳ ಸ್ಯಾಂಪಲ್ಸ್ ಬೇಕು. ಮೊದಲನೇದು ಭೂಮಿ ಮೇಲೆ ಓಡಾಡೋ ದೈತ್ಯ ಡೈನೋಸಾರ್ ಟೈಟಾನೋಸರಸ್, ಎರಡನೇದು ನೀರಲ್ಲಿ ಇರೋ ದೈತ್ಯ ಡೈನೋಸಾರ್ ಮಾಸಾಸರಸ್, ಮೂರನೇದು ಗಾಳಿಯಲ್ಲಿ ಹಾರಾಡೋ ದೈತ್ಯ ಡೈನೋಸಾರ್ ಕ್ವೆಟ್ಜಲ್ ಕಾಟ್ಲಸ್. ಇಷ್ಟು ಡೈನೋಸಾರ್ಗಳಿಂದ ಬ್ಲಡ್ ಸ್ಯಾಂಪಲ್ ಮತ್ತೆ ಮೊಟ್ಟೆಯಿಂದ ಕೂಡ ಸ್ಯಾಂಪಲ್ ಎಕ್ಸ್ಟ್ರಾಕ್ಟ್ ಮಾಡಬೇಕು. ಯಾಕಂದ್ರೆ ಈ ಮೂರು ಡೈನೋಸಾರ್ಗಳು ಹೆಚ್ಚು ಕಡಿಮೆ ಅಂದ್ರೂ ನೂರು ವರ್ಷ ಬದುಕ್ತವೆ. ಈ ಸ್ಯಾಂಪಲ್ ಗಳಿಂದ ಮಾಡೋ ಮೆಡಿಸಿನ್ಸ್ ಮನುಷ್ಯರ ಹಾರ್ಟ್ ನ ಅಟ್ಲೀಸ್ಟ್ ಇಪ್ಪತ್ತು ವರ್ಷ ಆರೋಗ್ಯವಾಗಿ ಇಡುತ್ತೆ. ಡಾಕ್ಟರ್ ಹೆನ್ರಿಗೆ ಈ ಡೈನೋಸಾರ್ಗಳ ಬಗ್ಗೆ ಎಲ್ಲಾ ಡೀಟೇಲ್ಸ್ ಗೊತ್ತು. ಹಾಗಾಗಿ ಇವನನ್ನ ಕೂಡ ಸೈಂಟ್ ಹ್ಯೂಬರ್ಟ್ ದ್ವೀಪಕ್ಕೆ ಬರೋಕೆ ಹೇಳಿದಾಗ ಮೊದ್ಲು ಒಪ್ಕೊಳ್ಳಲ್ಲ. ಆದರೆ ಡೈನೋಸಾರ್ಗಳನ್ನ ಮನುಷ್ಯರು ಸಾಯೋಕೆ ಬಿಟ್ಟಿದ್ದಾರೆ, ಅವು ಎಷ್ಟು ವರ್ಷ ಇರ್ತವೋ ಗೊತ್ತಿಲ್ಲ. ಅಟ್ಲೀಸ್ಟ್ ಕಾಡಲ್ಲಿ ನೆಮ್ಮದಿಯಾಗಿ ಖುಷಿಯಾಗಿ ಅವುಗಳು ಓಡಾಡ್ತಿರೋದು ಒಮ್ಮೆ ಆದ್ರೂ ನೋಡ್ಬೇಕು ಅಂತ ಹೆನ್ರಿ ಈ ಕೆಲಸ ಮಾಡೋಕೆ ಒಪ್ಕೊಂತಾನೆ. ಮುಂದಿನ ದಿನ ಇವ್ರು ಮೂರು ಜನ ದ್ವೀಪಕ್ಕೆ ಹೋಗೋಕೆ ಬೋಟ್ ವ್ಯವಸ್ಥೆ ಮಾಡೋಕೆ ಅಂತ ಝೋರಾಳ ಹಳೆ ಫ್ರೆಂಡ್ ಡಂಕನ್ ನ ಮೀಟ್ ಮಾಡೋಕೆ ಬರ್ತಾರೆ. ಇವನು ಕೂಡ ಮೊದ್ಲು ಟೀಮ್ಗೆ ಜಾಯ್ನ್ ಆಗೋಕೆ ಒಪ್ಪಲ್ಲ.
ಆದರೆ ಝೋರಾ ನನಗೆ ಕೊಡ್ತಿರೋ ಹಣವನ್ನ ಡಬಲ್ ಮಾಡಿದ್ರೆ ಡಂಕನ್ಗೆ ಅದರಲ್ಲಿ ಅರ್ಧ ಕೊಟ್ಟು ಒಪ್ಪಿಸ್ತೀನಿ ಅಂತ ಮಾರ್ಟಿನ್ಗೆ ಹೇಳ್ತಾಳೆ. ಅಂದ್ರೆ ಮೊದ್ಲೇ ಝೋರಾ ಮತ್ತೆ ಡಂಕನ್ ಪ್ಲಾನ್ ಮಾಡಿದ್ರು ಕೊಡ್ತಿರೋ ಹಣನ ಡಬಲ್ ಮಾಡೋಕೆ. ದುಡ್ಡು ಜಾಸ್ತಿ ಕೊಡ್ಲಿ ಅಂತ ಇಬ್ರು ನಾಟಕ ಆಡ್ತಾವ್ರೆ ಅಂತ ಮಾರ್ಟಿನ್ಗೆ ಗೊತ್ತಾಯ್ತು. ಹಾಗಾಗಿ ಡಬಲ್ ಹಣವನ್ನ ಕೊಡೋಕೆ ಒಪ್ಕೊಂತಾನೆ. ಇಲ್ಲೇ ಬಾಬಿ ಅನ್ನೋ ಸೆಕ್ಯೂರಿಟಿ ಆಫೀಸರ್ ಕೂಡ ಇವರ ಜೊತೆ ಜಾಯ್ನ್ ಆಗ್ತಾನೆ. ಟೀಮ್ ರೆಡಿ ಆಯ್ತು. ಎಲ್ಲರೂ ಮುಂದಿನ ದಿನಾನೇ ಸೈಂಟ್ ಹ್ಯೂಬರ್ಟ್ ದ್ವೀಪದ ಕಡೆ ಬೋಟ್ ಅಲ್ಲಿ ಹೊರಡ್ತಾರೆ. ಬೋಟ್ ನ ಡ್ರೈವ್ ಮಾಡೋಕೆ ನೀನಾ ಮತ್ತೆ ಲೆಕ್ಲರ್ಕ್ ಅನ್ನೋ ಇಬ್ಬರು ಕೂಡ ಇದ್ದಾರೆ. ಮಾಜಾಸಾರಸ್ ಗಳಿಗೆ ಇಂಜಿನ್ ಕಂಪನಿ ಅವರು ಟ್ಯಾಗ್ ಮಾಡಿದ್ರು. ಹಾಗಾಗಿ ಅವುಗಳು ಈಗ ಎಲ್ಲಿದ್ದಾವೆ ಅಂತ ಇವರೇ ಟ್ರ್ಯಾಕ್ ಮಾಡಬಹುದು. ಆಮೇಲೆ ಸ್ಯಾಂಪಲ್ಸ್ ಹೇಗೆ ಕಲೆಕ್ಟ್ ಮಾಡೋದು ಅಂತ ಹೆನ್ರಿ ಹೇಳ್ತಿದ್ದಾನೆ. ಹಿಂದಿನ video twenty eight years later explain ಮಾಡ್ಬೇಕಾದ್ರೆ ಡಾರ್ಟ್ ಅನ್ನೋ ನೀಡಲ್ ಬಗ್ಗೆ ಹೇಳಿದ್ದೆ ಸ್ನೇಹಿತರೆ. ಅದೇ ರೀತಿ ಸ್ವಲ್ಪ ಮಾಡರ್ನ್ ಡಾರ್ಟ್ ನ ಇಲ್ಲಿ ಯೂಸ್ ಮಾಡೋಕೆ ಹೊರಟಿದ್ದಾರೆ. ಇದು ಸಿರೆಂಜ್ ಇದ್ದಂಗೆ. ಇದನ್ನ ಡೈನೋಸಾರ್ಗೆ ಶೂಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ರಕ್ತವನ್ನ ಎಳ್ಕೊಂಡು ಎಜೆಕ್ಟ್ ಆಗಿ ರಾಕೆಟ್ ನ ರೀತಿ ಮೇಲ್ ಹೋಗುತ್ತೆ. ಆಮೇಲೆ ಪ್ಯಾರಾಶೂಟ್ ಓಪನ್ ಆಗಿ ಸ್ಲೋ ಆಗಿ ರಕ್ತ ಇರೋ ಬಾಟಲ್ ಕೆಳಗೆ ಬರುತ್ತೆ. ನಂತರ ಝೋರಾ ಮತ್ತೆ ಡಂಕನ್ ಇಬ್ರು ಮಾತಾಡ್ಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ, ಝೋರಾ ಆರ್ಮಿಯಲ್ಲಿ ಇದ್ದಾಗ ತನ್ನ ಕ್ಲೋಸ್ ಫ್ರೆಂಡ್ ನ ಕಳ್ಕೊಂಡಿದ್ದಾಳೆ. ರೀಸೆಂಟ್ ಆಗಿ ಇವಳ ತಾಯಿ ಕೂಡ ಸಾವನ್ನಪ್ಪಿದ್ದಾರೆ. ಡಂಕನ್ ಕೂಡ ಅಷ್ಟೇನು ಖುಷಿಯಾಗಿಲ್ಲ, ಇವನ ಮಗ ಸಾವನ್ನಪ್ಪಿದ್ದಾನೆ, ನಂತರ ಹೆಂಡತಿಯಿಂದ ದೂರ ಕೂಡ ಆಗಿದ್ದಾನೆ. ಇನ್ನೊಂದ್ ಕಡೆ ಇದೇ ಸಮುದ್ರದಲ್ಲಿ ಒಂದು ಫ್ಯಾಮಿಲಿಯವರು ಬೋಟ್ ರೈಡ್ ಮಾಡ್ತಾ ಇದ್ದಾರೆ. ಇವರ ಹೆಸರು ರೂಬೆನ್. ಇವರ ದೊಡ್ಡ ಮಗಳು ಟೆರಿಸಾ, ಚಿಕ್ಕ ಮಗಳು ಈಸಾಬೆಲ್ಲಾ ಮತ್ತೆ ಟೆರಿಸಾಳ ಶರ್ಟ್ ಬಿಚ್ಕೊಂಡು ಓಡಾಡೋ ಬಾಯ್ ಫ್ರೆಂಡ್ ಝೇವಿಯರ್ ಕೂಡ ಇದ್ದಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಮಾಜಾಸಾರಸ್ ಇವರ ಬೋಟ್ ಮೇಲೆ ದಾಳಿ ಮಾಡಿ ಬೆನ್ನು ಕಡ್ತಾ ಅಂತ ಬೋಟ್ ಗೆ ಉಚ್ಕೊಳ್ಳೋಕೆ ಹೋಗಿ ಬೋಟ್ ನೆ ದಬಾಕಿ ಹೋಗುತ್ತೆ. ಎಲ್ಲರೂ ಹೇಗೋ ಮಾಡಿ ಬೋಟ್ ಮೇಲೆ ಬಂದ್ರೆ ಝೇವಿಯರ್ ಎಲ್ಲೂ ಕಾಣ್ತಿಲ್ಲ. ಝೇವಿಯರ್ ಬೋಟ್ ಒಳಗೆ ಲಾಕ್ ಆಗಿದ್ದಾಗ ರೂಬೆನ್ ಇವನಿಗೆ ಹೇಗ್ ಹೊರಗೆ ಬರ್ಬೇಕು ಅಂತ ಹೇಳಿ ಇವನನ್ನ ಕಾಪಾಡ್ತಾರೆ. ಎಲ್ಲರೂ ಬೋಟ್ ಮೇಲೆ ಕುತ್ಕೊಂಡು ಮೊದ್ಲು ರೂಬೆನ್ ಯಾರಾದ್ರೂ ತಮ್ಮನ್ನ ಕಾಪಾಡೋಕೆ ಬರ್ಲಿ ಅಂತ ಮೇಡೆ ಸಿಗ್ನಲ್ ಜೊತೆಗೆ ತಮ್ಮ ಲೊಕೇಶನ್ ನ ಕಳಿಸಿದಾಗ ಈ ಸಿಗ್ನಲ್ ಝೋರಾ ಮತ್ತೆ ಇವಳ ಟೀಮ್ ಇರೋ ಬೋಟ್ಗೆ ರಿಸೀವ್ ಆಗುತ್ತೆ. ಹಾಗಾಗಿ ಅವರನ್ನ ಮೊದ್ಲು ಕಾಪಾಡಿ ಆಮೇಲೆ ದ್ವೀಪಕ್ಕೆ ಹೋದ್ರೆ ಆಯ್ತು ಅಂತ ಡಂಕನ್ ಮತ್ತೆ ಝೋರಾ ಏನೋ ಡಿಸೈಡ್ ಮಾಡ್ತಾರೆ. ಆದ್ರೆ ಇದಕ್ಕೆ ಮಾರ್ಟಿನ್ ಮತ್ತೆ ಬಾಬಿ ಒಪ್ತಿಲ್ಲ. ಹತ್ರದಲ್ಲೇ ಮಾಜಾಸಾರಸ್ ಇದೆ, ಮೊದ್ಲು ಅಲ್ಲಿಗೆ ಹೋಗ್ಬೇಕು ಅಂತ ಬಾಬಿ ಹೇಳಿದಾಗ ಮಾಜಾಸಾರಸ್ ನ ಟ್ಯಾಗ್ ಮಾಡಿರೋದ್ರಿಂದ ಅದನ್ನ ಮತ್ತೆ ಟ್ರ್ಯಾಕ್ ಮಾಡಬಹುದು. ಈಗ ಅಲ್ಲಿ ಮುಳುಗ್ತಾ ಇರೋ ಫ್ಯಾಮಿಲಿನ ಮೊದ್ಲು ಕಾಪಾಡ್ಬೇಕು ಅಂತ ಝೋರಾ ಹೇಳಿದಾಗ ತಕ್ಷಣ ರೂಬೆನ್ ನ ಫ್ಯಾಮಿಲಿ ಇರೋ ಕಡೆ ಬೋಟ್ ತಿರ್ಗಿಸೋಕೆ ಡಂಕನ್ ಲೆಕ್ಲರ್ಗೆ ಹೇಳ್ತಾನೆ. ಕೊನೆಗೆ ರೂಬೆನ್ ಮತ್ತೆ ಅವರ ಫ್ಯಾಮಿಲಿಯನ್ನ ಇವರು ರೆಸ್ಕ್ಯೂ ಮಾಡಿ ಕರ್ಕೊಂಡ್ ಹೊರಡ್ತಾರೆ. ಪಾಪ ರೂಬೆನ್ಗೆ ಗೊತ್ತಿಲ್ಲ ಒಂದು ಡೈನೋಸಾರ್ ಇಂದ ತಪ್ಪಿಸ್ಕೊಂಡು ಇರೋ ಬರೋ ಡೈನೋಸಾರ್ ಗಳಿಂದ ತುಂಬಿರೋ ದ್ವೀಪಕ್ಕೆ ಇವರು ಹೋಗ್ತಾ ಇದ್ದಾರೆ ಅಂತ. ಸ್ವಲ್ಪ ಹೊತ್ತಾದ್ಮೇಲೆ ಇವರು ಮಾಜಾಸಾರಸ್ ನ ಹುಡ್ಕೊಂಡ್ ಹೋಗೋಕ್ಕಿಂತ ಮುಂಚೆ ಅದೇ ಇವರನ್ನ ಹುಡ್ಕೊಂಡ್ ಬಂದಿದೆ. ತಕ್ಷಣ ಡಂಕನ್ ಬೋಟ್ ತನ್ನ ಕಂಟ್ರೋಲ್ಗೆ ತಗೊಂತಾನೆ. ಝೋರಾ ಡಾಟ್ ನ ಶೂಟ್ ಮಾಡೋಕೆ ಗನ್ ತಗೊಂಡ್ ಬಂದ್ರೆ ಬಾಬಿ ಡೈನೋಸಾರ್ ದಾಳಿ ಮಾಡಿದ್ರೆ ಅಂತ ವಿಷ ಇರೋ ನೀಡಲ್ ಶೂಟ್ ಮಾಡೋ ಗನ್ ಹಿಡ್ಕೊಂಡ್ ನಿಂತಿದ್ದಾನೆ. ಝೋರಾ ಮೊದಲನೇ ಬಾರಿ ಡಾರ್ಟ್ ಮಿಸ್ ಮಾಡ್ತಾಳೆ, ಎರಡನೇ ಬಾರಿ ನೀರಿಗೆ ಆಯ್ಕೊಳ್ಳೋದ್ರಲ್ಲಿ ಜಸ್ಟ್ ಮಿಸ್, ಹೆನ್ರಿ ಕಾಪಾಡ್ತಾನೆ. ಮೂರನೇ ಬಾರಿ ಡಾರ್ಟ್ ನ ಶೂಟ್ ಮಾಡಿದಾಗ ನೀಡಲ್ ಕರೆಕ್ಟ್ ಆಗಿ ಹೋಗಿ ಮಾಜಾಸಾರಸ್ಗೆ ಚುಚ್ಕೊಂಡು ರಕ್ತ ಎಕ್ಸ್ಟ್ರಾಕ್ಟ್ ಮಾಡಿ ಎಜೆಕ್ಟ್ ಆಗುತ್ತೆ.
ಆಮೇಲೆ ಪ್ಯಾರಾಶೂಟ್ ಓಪನ್ ಆಗಿ ಬಾಟಲ್ ಸೇಫ್ ಆಗಿ ಇವರ ಕೈ ಸೇರ್ತು. ಇದರಿಂದ ಎಲ್ಲರೂ ತುಂಬಾನೇ ಖುಷಿಯಾಗಿದ್ದಾರೆ. ಹೆನ್ರಿ ಜೋರಾಗೆ ಈ ಸ್ಯಾಂಪಲ್ಸ್ ಕಂಪನಿಗೆ ಕೊಡದೆ ಇಡೀ ಜಗತ್ತಿಗೆ ಸಿಗೋ ಹಾಗೆ ಮಾಡಿದ್ರೆ ಜನರಿಗೆ ಹೆಲ್ಪ್ ಆಗುತ್ತೆ. ಅದೇ ಈ ಕಂಪನಿಯವ್ರಿಗೆ ಕೊಟ್ರೆ ಹಾರ್ಟ್ ಪ್ರಾಬ್ಲಮ್ಗೆ ಔಷಧಿಯನ್ನು ಕಂಡಿಡಿತಾರೆ. ಆದ್ರೆ ಅದರ ಬೆಲೆ ಕೇಳಿ ಜನರು ಸತ್ರು ಪರವಾಗಿಲ್ಲ ಅಂತ ಈ ಮೆಡಿಸಿನ್ ಬೇಡ ಅಂತ ಸುಮ್ನಾಗ್ತಾರೆ. ಹಾಗಾಗಿ ಈ ಟೆಕ್ನಾಲಜಿ ಎಲ್ಲರಿಗೂ ಈಸಿಯಾಗಿ ಸಿಗೋ ಹಾಗೆ ಮಾಡಿದ್ರೆ ಬೆಲೆ ಕಡಿಮೆ ಆಗುತ್ತೆ ಅಂತ ಏನೋ ಹೇಳ್ತಾನೆ. ಆದ್ರೆ ಝೋರಾ ಇದಕ್ಕೆ ಒಪ್ಪಲ್ಲ. ಮಾರ್ಟಿನ್ ತುಂಬಾನೇ ಹಣ ಕೊಡ್ತಾ ಇದ್ದಾನಲ್ಲ ಅದಕ್ಕೆ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಮಾಜಾಸೊರಸ್ ತನ್ನ ಗ್ಯಾಂಗ್ ನ ಕರ್ಕೊಂಡ್ ಬಂದಿದೆ, ಅಂದ್ರೆ ಸ್ಪೈನೋಸೊರಸ್ ಗಳನ್ನ ಕರ್ಕೊಂಡ್ ಬಂದಿದೆ. ಎಲ್ಲಾ ಸೇರ್ಕೊಂಡು ಬೇಟೆ ಆಡಿ ಹಂಚ್ಕೊಂಡು ತಿನ್ನೋಕೆ. ಬಾಬಿ ಇವುಗಳ ಮೇಲೆ ವಿಷದ ಡಾರ್ಟ್ ಗಳನ್ನ ಶೂಟ್ ಮಾಡ್ಬೇಕಾದ್ರೆ ಹಿಂದೆಯಿಂದ ಒಂದು ಸ್ಪೈನೋಸೊರಸ್ ಬಂದು ಇವನನ್ನ ಕಚ್ಚಿ ಎಳ್ಕೊಂಡ್ ಹೋಗ್ಬಿಡುತ್ತೆ. ಡಂಕನ್ ಬೋಟ್ ನ ಕಲ್ಲು ಬಂಡೆಗಳಿರೋ ಜಾಗಕ್ಕೆ ತಿರುಗಿಸ್ತಾನೆ. ಅಲ್ಲಿ ಸಮುದ್ರ ಜಾಸ್ತಿ ಆಳ ಇರಲ್ಲ, ಡೈನೋಸಾರ್ಗಳು ಬರೋಕಾಗಲ್ಲ ಅಂತ. ಆದ್ರೆ ಹಿಂದೆನೆ ಮಾಜಾಸೊರಸ್ ಮತ್ತೆ ತನ್ನ ಬೆನ್ನು ಕೆರ್ಕೊಳ್ಳೋಕೆ ಬಂದು ಈ ಬೋಟ್ ನ ಎಲ್ಲಾ ದಿಕ್ಕಿಗೂ ತಳ್ಕೊಂಡ್ ಹೋಗ್ತಾ ಇದೆ. ರುಬೆನ್ ನ ಮಗಳು ಈಸಾಬೆಲ್ಲಾ ಬೋಟ್ ಒಂದು ಸೈಡ್ ಗೆ ವಾಲ್ಕೊಂಡಾಗ ಬೋಟ್ ನ ಇಟ್ಕೊಂಡು ನೇತಾಡ್ತಾ ಇದ್ದಾಳೆ. ಆದ್ರೆ ಹೇಗೋ ಮಾಡಿ ರುಬೆನ್ ಇವಳನ್ನ ಕಾಪಾಡ್ತಾರೆ. ಮತ್ತೆ ಎಲ್ಲರೂ ಲೈಫ್ ಜಾಕೆಟ್ ಹಾಕೊಂಡು ನೀರಿಗೆ ಹಾರೋಕೆ ರೆಡಿ ಆಗಿದ್ದಾರೆ. ಬೋಟ್ ಕ್ರಾಶ್ ಆಗೋ ಸಾಧ್ಯತೆ ಇದೆ ಅಂತ. ಟೆರಿಸಾ ರೇಡಿಯೋ ಇಂದ ಮೇಡೆ ಸಿಗ್ನಲ್ ಕಳ್ಸೋಕೆ ನೋಡಿದಾಗ ಮಾರ್ಟಿನ್ ಇವಳನ್ನ ತಡಿತಾನೆ. ಇಬ್ಬರು ಜಗಳ ಆಡ್ಬೇಕಾದ್ರೆ ಬೋಟ್ ವಾಲ್ಕೊಂಡಾಗ ಟೆರಿಸಾ ಜಾರ್ಕೊಂಡ್ ಹೋಗಿ ಬೋಟ್ ಇಟ್ಕೊಂಡು ನೇತಾಡ್ಬೇಕಾದ್ರೆ ಮಾರ್ಟಿನ್ ಸಾಯ್ಲಿ ಬಿಡು ಅಂತ ಕಾಪಾಡೋದು ಇಲ್ಲ. ಟೆರಿಸಾ ಕೊನೆಗೂ ನೀರಿಗೆ ಬೀಳ್ತಾಳೆ. ಹಿಂದೆನೆ ಇವಳ ಬಾಯ್ ಫ್ರೆಂಡ್ ಝೇವಿಯರ್ ನೀರಿಗೆ ಹಾರಿ ಅವಳನ್ನ ಕಾಪಾಡೋಕೆ ಹೋದ್ರೆ ರೂಬೆನ್ ಈಸಾಬೆಲ್ಲಾಗೆ ಈ ಬೋಟ್ ಕ್ರಾಶ್ ಆಗುತ್ತೆ, ನಾವು ಕೂಡ ನೀರಿಗೆ ಹಾರೋಣ ಅಂತ ಇವಳನ್ನ ಕರ್ಕೊಂಡು ನೀರಿಗೆ ಹಾರ್ತಾರೆ. ಹೀಗೆ ಒಬ್ಬೊಬ್ಬರಾಗಿ ಎಲ್ಲರೂ ನೀರಿಗೆ ಹಾರ್ಕೊಂತಾರೆ. ಮಾಜೋಸರ ಸಮುದ್ರದ ಆಳ ಕಡಿಮೆ ಆಗ್ತಿದ್ದಂಗೆ ಮುಂದೆ ಬರೋಕಾಗದೆ ವಾಪಸ್ ಏನೋ ಹೋಯ್ತು. ಆದ್ರೆ ಡಂಕನ್ ಬೋಟ್ ನ ಸ್ಪೀಡ್ ಆಗಿ ಡ್ರೈವ್ ಮಾಡ್ತಿರೋದ್ರಿಂದ ಸಡನ್ ಆಗಿ ಬ್ರೇಕ್ ಹಾಕಿದ್ರೆ ನಿಲ್ಲಲ್ವಲ್ಲ, ಹಾಗಾಗಿ ಬೋಟ್ ಸೀದಾ ನೀರಿಂದ ಬೀಚ್ ಗೆ ಬಂದು ಕ್ರಾಶ್ ಆಗುತ್ತೆ. ಇವರು ಬೋಟ್ ಅಲ್ಲಿ ಇದ್ದ ಇಂಪಾರ್ಟೆಂಟ್ ವಸ್ತುಗಳನ್ನ ಕೂಡ ನೀರಿಗೆ ಬಿಸಾಕಿದ್ರು. ಅದನ್ನ ನೀನ ನೀರಿಂದ ಹೊರಗೆ ಎತ್ಕೊಂಡ್ ಬಂದಾಗ ಇಲ್ಲಿ ಮಾಜೋಸೊರಸ್ ಏನೋ ಬರೋಕ್ಕಾಗಲ್ಲ, ಆದ್ರೆ ಸ್ಪೈನೋಸೊರಸ್ ನೀರಿನ ಹೊರಗೂ ಕೂಡ ಬರ್ತವೆ. ಇಲ್ಲೇ ಇದ್ದ ಒಂದು ಸ್ಪೈನೋಸೊರಸ್ ನೀನಾಳನ್ನ ಕಚ್ಚಿ ಎಳ್ಕೊಂಡ್ ಹೋಗ್ಬಿಡುತ್ತೆ. ಇದರಿಂದ ಡಂಕನ್ ಲೆಕ್ಲರ್ಗೆ ತುಂಬಾನೇ ಬೇಜಾರಾಗ್ತಿದೆ. ಆದ್ರೆ ಆಗಿದ್ದಾಗೋಯ್ತು, ಇನ್ನ ಎರಡು ಡೈನೋಸಾರ್ಗಳ ಸ್ಯಾಂಪಲ್ ತಗೋಬೇಕು ಅಂತ ಹೇಳಿ ಇಲ್ಲಿಂದ ತಕ್ಷಣ ಹೊರಡ್ತಾರೆ. ಹೇಗೋ ಮೊದ್ಲೇ ಹೆಲಿಕಾಪ್ಟರ್ ವ್ಯವಸ್ಥೆ ಕೂಡ ಜೋರ ಮಾಡ್ ಬಂದಿದ್ದಾಳೆ. ಬೋಟ್ ಇಂದ ಯಾವುದೇ ಸಿಗ್ನಲ್ ಬರ್ಲಿಲ್ಲ ಅಂದ್ರೆ ನಾಳೆನೆ ದ್ವೀಪದಲ್ಲಿ ಇರೋ ಇಂಜಿನ್ ಕಂಪನಿಯವರ ಲ್ಯಾಬೊರೇಟರಿ ಹತ್ರ ಬರೋಕೆ ಹೇಳಿದ್ದಾಳೆ. ಹಾಗಾಗಿ ಇವರು ಸ್ಯಾಂಪಲ್ಸ್ ತಗೊಂಡು ಸೀದಾ ಲ್ಯಾಬೊರೇಟರಿ ಹತ್ರ ಹೋಗ್ಬೇಕು. ಹೀಗೆ ಅವರು ಮುಂದಿನ ಡೈನೋಸಾರ್ ಟೈಟಾನೋಸಾರಸ್ ನ ಹುಡ್ಕೊಂಡು ಹೋಗ್ಬೇಕಾದ್ರೆ ನಮಗೆ ಗೊತ್ತಾಗುತ್ತೆ ಹೆನ್ರಿ ಡಾಕ್ಟರ್ ಅಲೆನ್ ಗ್ರಾಂಟ್ ಅವರ ಅಂಡರ್ ಅಲ್ಲಿ ಸ್ಟಡಿ ಮಾಡಿರೋದು ಅಂತ. ಅಲೆನ್ ಗ್ರಾಂಟ್ ಸ್ನೇಹಿತರೆ ಜೂರಾಸಿಕ್ ಪಾರ್ಕ್ ಸೀರೀಸ್ ಅಲ್ಲಿ ಮೇನ್ ಕ್ಯಾರೆಕ್ಟರ್. ಇನ್ನೊಂದ್ ಕಡೆ ರೂಬೆನ್ ನ ಫ್ಯಾಮಿಲಿ ಅವರು ಕೂಡ ದ್ವೀಪಕ್ಕೆ ಬಂದು ಇಂಜಿನ್ ಕಂಪನಿ ಅವರ ಬಿಲ್ಡಿಂಗ್ ಹುಡುಕ್ತಾ ಇದ್ದಾರೆ. ಅಲ್ಲಿಗೆ ಹೋಗಿ ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡೋಕೆ ರೇಡಿಯೋ ಸಿಗುತ್ತಾ ಅಂತ ನೋಡೋಕೆ. ಮತ್ತೆ ರೂಬೆನ್ಗೆ ಝೇವಿಯರ್ ತಮ್ಮ ಮಗಳನ್ನ ಕಾಪಾಡೋಕೆ ನೀರಿಗೆ ಹಾರ್ದ ಅಂತ ತುಂಬಾನೇ ಖುಷಿ ಆಗಿದೆ. ನಂತರ ಎಲ್ಲರೂ ಒಂದು ಜಾಗದಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ಬೇಕಾದ್ರೆ ಈಸಬೆಲ್ಲಾ ಆಕ್ವಿಲಾಪ್ಸ್ ಅನ್ನೋ ಸಣ್ಣ ಡೈನೋಸಾರ್ ನ ಫ್ರೆಂಡ್ ಮಾಡ್ಕೊಂಡು ಇದನ್ನ ತನ್ನ ಬಳಿನೇ ಇಟ್ಕೊಂಡಿದ್ದಾಳೆ. ಇದು ಹೇಗೋ ಪುಣ್ಯಕ್ಕೆ ಸಸ್ಯಹಾರಿ. ಈಸಬೆಲ್ಲಾ ಇದಕ್ಕೆ ಹೆಸರು ಕೂಡ ಇಟ್ಟಿದ್ದಾಳೆ ಡೊಲೋರೆಸ್ ಅಂತ.
ಝೇವಿಯರ್ಗೆ ಅರ್ಜೆಂಟ್ ಆಯ್ತು ಅಂತ ಉಯ್ಯೋಕೆ ಬಂದಿದ್ದಾಗ ಹಿಂದೆಯಿಂದ ಸ್ಲೋ ಆಗಿ ಎರಡು ವೆಲೋಸಿರಾಪ್ಟರ್ಗಳು ಇವನ ಬಳಿನೇ ಬರ್ತಾ ಇದ್ದಾಗ ಇವನ ಪುಣ್ಯಕ್ಕೆ ಬೇರೆ ಡೈನೋಸಾರ್ ಬಂದು ಒಂದು ವೆಲೋಸಿರಾಪ್ಟರ್ ನ ಸಾಯಿಸಿ ಇನ್ನೊಂದನ್ನು ಎತ್ಕೊಂಡು ಹಾರೋಗುತ್ತೆ. ಇಷ್ಟೆಲ್ಲ ಆದ್ರೂ ಯಾರ್ಗೇನಾದ್ರೂ ಆಗ್ಲಿ ಉಯ್ಯೋದು ಇಂಪಾರ್ಟೆಂಟ್ ಅಂತ ತನ್ನ ಕೆಲಸ ಮುಂದುವರಿಸ್ತಾನೆ. ಈ ಕಡೆ ಝೋರಾ ಅಂಡ್ ಟೀಮ್ ಟೈಟೋನೋಸರಸ್ ನ ಹುಡುಕ್ಬೇಕಾದ್ರೆ ಮಾರ್ಟಿನ್ ಒಂದು ಮರದ ಮೇಲೆ ಕ್ರಾಶ್ ಆಗಿರೋ ಹೆಲಿಕಾಪ್ಟರ್ ಒಳಗೆ ಪೈಲಟ್ ನ ಡೆಡ್ ಬಾಡಿ ಇರೋದನ್ನ ನೋಡ್ತಾನೆ. ಬಾಡಿಯ ಕೈಯಲ್ಲಿ ಗನ್ ಇದೆ, ಇದನ್ನ ಕೆಳಗೆ ಬೀಳಿಸ್ಕೊಂಡು ಯಾರಿಗೂ ಕಾಣ್ದಂಗೆ ತನ್ನ ಬಳಿ ಹಿಡ್ಕೊಂಡು ಹೊಡ್ತಾನೆ. ಮುಂದಿನ ದಿನ ಬೆಳಗ್ಗೆ ಕೊನೆಗೂ ಇವ್ರಿಗೆ ಟೈಟಾನೋಸರಸ್ ಗಳಿರೋ ಜಾಗ ಸಿಗುತ್ತೆ. ಇಲ್ಲಿ ತುಂಬಾನೇ ಡೈನೋಸಾರ್ ಗಳಿದ್ದಾವೆ. ಈ ದೈತ್ಯ ಜೀವಿಗಳನ್ನ ನೋಡಿ ತುಂಬಾನೇ ಎಮೋಷನಲ್ ಆಗಿ ಅಳ್ತಾ ಇದ್ದಾನೆ ಹೆನ್ರಿ. ಎರಡು ಟೈಟಾನೋಸರಸ್ ಗಳು ರೊಮ್ಯಾನ್ಸ್ ಮಾಡ್ತಿದ್ದಾವೆ. ಮುಂದೆ ಇಂಥ ದೃಶ್ಯ ನೋಡೋಕ್ ಸಿಗುತ್ತೋ ಇಲ್ವೋ ಅಂತ ಹೆನ್ರಿ ಹತ್ರ ಹೋಗಿ ನಾಚಿಕೆ ಆಗ್ದಂಗೆ ನೋಡ್ತಾ ಇದ್ದಾನೆ. ಎರಡು ಡೈನೋಸಾರ್ ಬ್ಯುಸಿ ಆಗಿದ್ದಾಗ್ಲೇ ಝೋರಾ ಡಾರ್ಟ್ ನ ಶೂಟ್ ಮಾಡಿ ರಕ್ತದ ಸ್ಯಾಂಪಲ್ ನ ಕಲೆಕ್ಟ್ ಮಾಡ್ಕೊಂತಾಳೆ. ಎಲ್ಲರೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ತುಂಬಾನೇ ಡೈನೋಸಾರ್ ಗಳನ್ನ ನೋಡಿ ಹತ್ರದಲ್ಲೇ ಬೆಟ್ಟದ ಮೇಲಿರೋ ಹಾರಾಡೋ ಡೈನೋಸಾರ್ ಕೆಟ್ಜಲ್ ಕೋಟ್ಲಸ್ ನ ಮೊಟ್ಟೆಯಿಂದ ಸ್ಯಾಂಪಲ್ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋಕೆ ಹೊರಡ್ತಾರೆ. ಇನ್ನೊಂದ್ ಕಡೆ ರೂಬೆನ್ ಮತ್ತೆ ಇವನ ಫ್ಯಾಮಿಲಿ ಅವರು ಕಾಡಲ್ಲಿ ನಡ್ಕೊಂಡು ಹೋಗ್ತಿದ್ದಾಗ ಮಿಸ್ ಆಗಿ ಎಲ್ಲರೂ ಬೆಟ್ಟದ ಮೇಲಿಂದ ಕೆಳಗೆ ಉಳ್ಕೊಂಡ್ ಬಂದ್ ಬೀಳ್ತಾರೆ. ಇದರಿಂದ ರೂಬೆನ್ ನ ಕಾಲು ಏಟಾಗಿದೆ. ಹಾಗಾಗಿ ಓಡಾಡೋಕೆ ಕಷ್ಟ ಆಗುತ್ತೆ. ಏನ್ ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಇಲ್ಲೇ ನದಿಯ ಇನ್ನೊಂದು ಸೈಡ್ ಅಲ್ಲಿ ಬೋಟ್ ಇರೋದನ್ನ ಟೆರಿಸಾ ನೋಡಿ ಅದನ್ನ ತಗೊಂಡ್ ಬರೋಕೆ ಹೊರಡ್ತಾಳೆ. ಬೋಟಲ್ಲೇ ಇಂಜಿನ್ ಕಂಪನಿ ಅವರ ಬಿಲ್ಡಿಂಗ್ ಹತ್ರ ಹೋದ್ರೆ ಆಯ್ತು ಅಂತ. ಆದ್ರೆ ಬೋಟ್ ಇರೋ ಜಾಗದ ಹತ್ರ ಬಂದಾಗ ಗೊತ್ತಾಯ್ತು ಇಲ್ಲಿ ಒಂದು ಟಿ-ರೆಕ್ಸ್ ಡೈನೋಸಾರ್ ಮಲಗಿದೆ. ವಾಪಸ್ ಬಾ ಅಂತ ರೂಬೆನ್ ಮತ್ತೆ ಝೇವಿಯರ್ ಸನ್ನೆ ಮಾಡ್ತಾ ಇದ್ದಾರೆ. ಟೆರಿಸಾ ಇವರನ್ನ ನೋಡ್ತಾನೂ ಇಲ್ಲ. ಬೋಟ್ ಹತ್ರ ಸೈಲೆಂಟ್ ಆಗಿ ಹೋಗ್ತಾಳೆ. ಹತ್ರ ಬಂದಾಗ ನೋಡಿದ್ರೆ ಈ ಬೋಟ್ ಡ್ಯಾಮೇಜ್ ಆಗಿದೆ. ಹೇಗೋ ಇಲ್ಲೇ ಎಮರ್ಜೆನ್ಸಿ ರಾಫ್ಟ್ ಸಿಕ್ತು ಅಂತ ಇದನ್ನ ನದಿ ಹತ್ರ ಎಳ್ಕೊಂಡ್ ಬಂದು ಇನ್ಫ್ಲೇಟ್ ಮಾಡಿ ಎಲ್ಲರನ್ನ ಕರ್ಕೊಂಡು ಎಸ್ಕೇಪ್ ಆಗೋಕೆ ನೋಡಿದಾಗ ಸರಿಯಾದ ಟೈಮ್ಗೆ ಟಿ-ರೆಕ್ಸ್ ಎಚ್ಚರಗೊಂಡು ಎದ್ದು ಹೋಗಿ ನದಿಯಲ್ಲಿ ನೀರ್ ಕುಡಿತಾ ಇದೆ. ಇನ್ನೇನ್ ಇವರೆಲ್ಲ ತಪ್ಪಿಸ್ಕೊಂಡ್ರಪ್ಪ ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲೇ ಟಿ-ರೆಕ್ಸ್ ಇವರನ್ನ ನೋಡಿ ಹಿಂದೆನೆ ಬಂದು ಒಂದೇ ಸಲ ತಿಂದು ಮುಗ್ಸಲ್ಲ. ಇವರ ರಾಫ್ಟ್ ನ ಎತ್ತು ಬಿಸಾಕಿ ಎಲ್ಲರೂ ನೀರಿಗೆ ಬಿದ್ದ ಮೇಲೆ ಇವರ ಜೊತೆ ಆಟ ಆಡ್ತಾ ಇದೆ. ನದಿಯ ನೀರು ವೇಗವಾಗಿ ಹರಿತಾ ಇರೋದ್ರಿಂದ ಸ್ವಿಮ್ ಮಾಡೋಕು ಆಗ್ತಿಲ್ಲ. ಅದಕ್ಕೆ ಎಲ್ಲರೂ ದೊಡ್ಡ ಬಂಡೆಗಳ ಹಿಂದೆ ಬಂದು ಬಚ್ಚಿಡ್ಕೊಂಡ್ರು. ಈಸಾಬೆಲ್ಲ ಮಾತ್ರ ಎಲ್ಲೂ ಕಾಣ್ತಿಲ್ಲ. ಅವಳು ಉಲ್ಟಾ ಆಗಿರೋ ರಾಫ್ಟ್ ನ ಒಳಗೆ ಇದ್ದಾಳೆ. ಟಿರೆಕ್ಸ್ ರಾಫ್ಟ್ ನ ಬಾಯಲ್ಲಿ ಕಚ್ಚಿ ಎತ್ಕೊಂಡು ಬಿಸಾಕುತ್ತೆ. ಈಸಾಬೆಲ್ಲ ಬೇಗ ಸ್ವಿಮ್ ಮಾಡ್ಕೊಂಡು ತನ್ನ ತಂದೆ ಹತ್ರ ಬಂದಾಗ ಈ ಸಣ್ಣ ಜಾಗಕ್ಕೆ ಟಿರೆಕ್ಸ್ ಗೆ ಬರೋಕಾಗಲ್ಲ. ಏ ಬಿಡತ್ತಗೆ ಬೇರೆ ಏನಾದ್ರೂ ತಿಂದ್ರಾಯ್ತು ಅಂತ ಕೊನೆಗೂ ವಾಪಸ್ ಹೋಗುತ್ತೆ ಟಿರೆಕ್ಸ್. ಟಿರೆಕ್ಸ್ ರಾಫ್ಟ್ ನ ಕಚ್ಚಿ ಬಿಸಾಕಿದ್ರು ಪಂಚರ್ ಆಗಿಲ್ಲ. ಯಾವ ಕಂಪ್ನಿದು ಅಪ್ಪ ಇದು, ಒಳ್ಳೆ ಕ್ವಾಲಿಟಿ. ಅದಕ್ಕೆ ಇದರಲ್ಲೇ ಕುತ್ಕೊಂಡು ಎಲ್ಲರೂ ನದಿಯ ಮುಖಾಂತರ ಇಂಜನ್ ಕಂಪನಿ ಅವರ ಬಿಲ್ಡಿಂಗ್ ಹತ್ರ ಹೊರಡ್ತಾರೆ. ಈ ಕಡೆ ಝೋರಾ ಮತ್ತೆ ಅವಳ ಟೀಮ್ ಬೆಟ್ಟದ ಮೇಲೆ ಬಂದು ಬೆಟ್ಟದ ಮಧ್ಯಭಾಗದಲ್ಲಿ ಇರೋ ಕೆಟ್ಜಲ್ ಕಾಟ್ಲಸ್ ನ ಗೂಡಿನ ಹತ್ರ ಹೋಗೋಕೆ ಲೆಕ್ಲರ್ಕ್, ಝೋರಾ ಮತ್ತೆ ಹೆನ್ರಿ ಹಗ್ಗದ ಸಹಾಯದಿಂದ ಕೆಳಗೆ ಬರ್ತಾರೆ. ವಾಪಸ್ ಇವರನ್ನ ಮೇಲೆ ಎಳೆಯೋಕೆ ಡಂಕನ್ ಮತ್ತೆ ಮಾರ್ಟಿನ್ ಮೇಲೆ ಉಳ್ಕೊಂಡಿದ್ದಾರೆ. ಈ ಕೆಟ್ಜಲ್ ಕಾಟ್ಲಸ್ ಹಾರಾಡೋ ಡೈನೋಸಾರ್ ಆಗಿರೋದ್ರಿಂದ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡೋದು ಕಷ್ಟ ಅಂತ ಹೇಳಿ ಗೂಡಲ್ಲಿ ಇರೋ ಅವುಗಳ ಮೊಟ್ಟೆಗಳಿಂದ ಸ್ಯಾಂಪಲ್ ಕಲೆಕ್ಟ್ ಮಾಡೋಕೆ ಬಂದಿದ್ದಾರೆ. ಇಲ್ಲಿ ಹೆನ್ರಿ ಮೊಟ್ಟೆಯಿಂದ ಸ್ಯಾಂಪಲ್ಸ್ ಎಕ್ಸ್ಟ್ರಾಕ್ಟ್ ಮಾಡ್ಬೇಕಾದ್ರೆ ಯಾಕೋ ಝೋರಾಗೂ ಕೂಡ ಅನಿಸ್ತಾ ಇದೆ ಈ ಸ್ಯಾಂಪಲ್ಸ್ ಇಂದ ಮಾಡೋ ಮೆಡಿಸಿನ್ಸ್ ಎಲ್ಲರಿಗೂ ಕಡಿಮೆ ಹಣದಲ್ಲಿ ಸಿಗೋ ಹಾಗಾಗ್ಬೇಕು ಅಂತ.
ಅದಕ್ಕೆ ನೀನು ಈ ಸ್ಯಾಂಪಲ್ಸ್ ನ ಏನ್ ಮಾಡಿದ್ರೆ ಒಳ್ಳೇದು ಅಂತ್ಯ ಅಂತ ಕೇಳಿದಾಗ ಹೆನ್ರಿ ಹೇಳ್ತಾನೆ, ಇದು ಫ್ರೀಯಾಗಿ ಇಡೀ ಪ್ರಪಂಚಕ್ಕೆ ಸಿಗೋ ಹಾಗೆ ಮಾಡ್ಬೇಕು. ಆಗ ಎಲ್ಲಾ ಕಂಪನಿಗಳು ರಿಸರ್ಚ್ ಮಾಡ್ತಿರೋರು ಎಲ್ಲರೂ ಇದನ್ನ ಬಳಸ್ಕೊಂಡು ಮೆಡಿಸಿನ್ ಮಾಡ್ತಾರೆ. ತುಂಬಾನೇ ಕಡಿಮೆ ಬೆಲೆಗೆ ಔಷಧಿ ಆಗ ಸಿಗುತ್ತೆ, ಕೋಟ್ಯಾಂತರ ಜನರಿಗೆ ಈ ಔಷಧಿಯನ್ನ ಖರೀದಿಸೋ ಕ್ಷಮತೆ ಇರುತ್ತೆ ಅಂತ. ಇದೇ ಸಮಯಕ್ಕೆ ಈ ಮೊಟ್ಟೆಗಳ ಓನರ್ ಇಲ್ಲಿಗೆ ಬಂದು ಇವರ ಮೇಲೆ ದಾಳಿ ಮಾಡುತ್ತೆ. ಇದರಿಂದ ತಪ್ಪಿಸ್ಕೊಳ್ಳೋಕೆ ಹೋಗಿ ಸ್ಯಾಂಪಲ್ ಇರೋ ಬಾಟಲ್ ನ ಕೆಳಗೆ ಬೀಳಿಸ್ಬಿಡ್ತಾನೆ ಹೆನ್ರಿ. ಹೊರಗೆ ಇರೋ ಲೆಕ್ಲರ್ಕ್ ಈ ಡೈನೋಸಾರ್ ನ ಡಿಸ್ಟ್ರಾಕ್ಟ್ ಮಾಡಿ ತನ್ನ ಹಿಂದೆ ಬರೋ ಹಾಗೆ ಮಾಡ್ತಾನೆ. ಮತ್ತೆ ಮೇಲಿರೋ ಡಂಕನ್ಗೆ ತನ್ನನ್ನ ಮೇಲೆ ಎಳೆಯೋಕೆ ಹೇಳ್ತಾನೆ. ಇವನ ಹಿಂದೆ ಡೈನೋಸಾರ್ ಹೋಗ್ತಾ ಹಾಗೆ ಹೆನ್ರಿ ತನ್ನ ದೇಹಕ್ಕೆ ಸುತ್ಕೊಂಡಿರೋ ಹಗ್ಗವನ್ನ ಕಾಲಿಗೆ ಸುತ್ಕೊಂಡು ಇವನ ಸಮೇತ ಎಳ್ಕೊಂಡು ಹೋದಾಗ ಹಗ್ಗವನ್ನ ಜೋರ ಹಿಡ್ಕೊಂಡು ಹೆನ್ರಿನ ಕಾಪಾಡ್ತಾಳೆ. ಹೇಗೋ ಹೆನ್ರಿ ಹತ್ರ ಇದ್ದ ಬಾಟಲ್ ಕೆಳಗೆ ಬಿದ್ದಿಲ್ಲ, ಕಲ್ಲಿನ ಮೇಲೆ ಇದೆ. ಅದನ್ನ ಮೊದ್ಲು ಎಜೆಕ್ಟ್ ಮಾಡಿ ಜೋರ ಇವಳನ್ನ ಮೇಲೆ ಎಳ್ಕೊಳ್ಳೋ ಅಷ್ಟರಲ್ಲೇ ಹಗ್ಗ ಕಟ್ಟಾಗಿ ಮೇಲಿಂದ ಕೆಳಗೆ ಬಿದ್ದುಬಿಡ್ತಾನೆ ಹೆನ್ರಿ. ಹೇಗೋ ನೀರಿನ ಒಳಗೆ ಬಿದ್ದಿದ್ರಿಂದ ಬಚಾವಾದ. ಬೆಟ್ಟದ ಮೇಲೆ ಡಂಕನ್ ಮತ್ತೆ ಮಾರ್ಟಿನ್ ಹಗ್ಗವನ್ನ ಎಳ್ಕೊಂಡಾಗ ಲೆಕ್ಲರ್ಕ್ ಮೇಲೆ ಬರಲ್ಲ, ಡೈನೋಸಾರ್ ಬರುತ್ತೆ. ಯಾಕಂದ್ರೆ ಅವನು ಇದರ ಬಾಯ ಒಳಗೆ ಇದ್ದಾನೆ. ಇವರ ಮುಂದೆನೆ ಲೆಕ್ಲರ್ಕ್ ನ ಇದು ತಿನ್ಕೊಂಡಾಗ ಹೇಗೋ ಈ ದ್ವೀಪದಲ್ಲಿ ಮೊದಲು ಕಾಡಿನ ಜನರು ವಾಸವಾಗಿದ್ರು ಅನ್ಸುತ್ತೆ. ಅವರು ಬೆಟ್ಟದ ಮೇಲಿಂದ ಕೆಳಗೆ ಬರೋಕೆ ಸಣ್ಣ ಸುರಂಗ ಮಾಡಿದ್ದಾರೆ. ಅದರ ಒಳಗಿಂದ ತಪ್ಪಿಸ್ಕೊಂಡು ಕೆಳಗೆ ಬರ್ತಾರೆ ಡಂಕನ್ ಮತ್ತೆ ಮಾರ್ಟಿನ್. ಜೋರಾ ಹಗ್ಗದ ಸಹಾಯದಿಂದನೇ ಕೆಳಗೆ ಬಂದಿದ್ದಾಳೆ. ಸ್ಯಾಂಪಲ್ ಕೂಡ ಪ್ಯಾರಾಶೂಟ್ ಇರೋದ್ರಿಂದ ಸೇಫ್ ಆಗಿ ಲ್ಯಾಂಡ್ ಆಯ್ತು. ಮೂರು ಸ್ಯಾಂಪಲ್ ನು ಕಲೆಕ್ಟ್ ಮಾಡಿ ಆಯ್ತು. ಈಗ ಮನೆಗೆ ಹೋಗೋಕೆ ಮೊದಲು ಎಲ್ಲರೂ ಇಂಜಿನ್ ಕಂಪನಿಯವರ ಲ್ಯಾಬ್ ಹತ್ರ ಬರ್ತಾರೆ. ರುಬೆನ್ನ ಫ್ಯಾಮಿಲಿ ಅವರು ಕೂಡ ನದಿಯಿಂದಾನೇ ಇಲ್ಲಿಗೆ ಬಂದಿದ್ದಾರೆ. ಇವರನ್ನ ಕೂಡ ರೆಸ್ಕ್ಯೂ ಮಾಡಿ ಕರ್ಕೊಂಡು ಹೋಗೋಕೆ ಝೋರಾ ಮತ್ತೆ ಡಂಕನ್ ಡಿಸೈಡ್ ಮಾಡಿದ್ದಾರೆ. ಆದ್ರೆ ಟೆರಿಸಾ ಆ ಮಾರ್ಟಿನ್ ಅಲ್ಲಿ ನನ್ನನ್ನೇ ಅವನು ಸಾಯೋಕೆ ಬಿಟ್ಟ ಅಂತ ಬೈಕೋಬೇಕಾದ್ರೆ ಮಾರ್ಟಿನ್ ಆಗ್ಲೇ ಸಾವನ್ನಪ್ಪಿರೋ ಪೈಲಟ್ ನ ಕೈಯಿಂದ ಗನ್ ತೆಕ್ಕೊಂಡು ಹಿಡ್ಕೊಂಡಿದ್ನಲ್ಲ, ಆಗನಿಂದ ಇವ್ರಿಗೆ ಹೆದರಿಸಿ ಈಗ ಆಗಿದ್ದಾಗೋಯ್ತು, ಆ ಬ್ರೀಫ್ ಕೇಸ್ ಕೊಡಿಲಿ ಅಂತ ಸ್ಯಾಂಪಲ್ಸ್ ಇರೋ ಬ್ರೀಫ್ ಕೇಸ್ ನ ಝೋರಾ ಇಂದ ಇವನು ಇಸ್ಕೊಂಡು ಹೆಲಿಕಾಪ್ಟರ್ ಬಂದಾಗ ಎಲ್ಲರೂ ಹೋಗೋಣ, ಆಗಿದ್ದೆಲ್ಲ ಮರ್ತ್ ಬಿಡಿ ಅಂತ ಹೇಳ್ತಾನೆ. ಇದೇ ಸಮಯಕ್ಕೆ ಈ ಬಿಲ್ಡಿಂಗ್ ನ ಜನರೇಟರ್ ತನಿಗೆ ತಾನೇ ಸ್ಟಾರ್ಟ್ ಆಗಿ ಲೈಟ್ಸ್ ಎಲ್ಲ ಆನ್ ಆಗುತ್ತೆ. ಅಂದ್ರೆ ಟೈಮರ್ ಸೆಟ್ ಮಾಡಿದರೆ ರಾತ್ರಿ ಆಗ್ತಿದ್ದಂಗೆ ಜನರೇಟರ್ ಆನ್ ಆಗ್ಲಿ ಬೆಳಗ್ಗೆ ಆಫ್ ಆಗ್ಲಿ ಅಂತ. ಅದಕ್ಕೆ ಇಲ್ಲಿ ಯಾರು ಇಲ್ಲ ಅಂದ್ರೂ ಜನರೇಟರ್ ತನಿಗೆ ತಾನೇ ಆನ್ ಆಫ್ ಎಲ್ಲ ಆಗುತ್ತೆ. ಲೈಟ್ ಆನ್ ಆಗಿರೋದ್ರಿಂದ ಬೆಳಕಿಗೆ ಡೈನೋಸರ್ಗಳು ಅಟ್ರಾಕ್ಟ್ ಆಗಿ ಇಲ್ಲಿಗೆ ಬಂದು ಇವರ ಮೇಲೆ ದಾಳಿ ಮಾಡೋಕೆ ಶುರು ಮಾಡಿದಾಗ ಎಲ್ಲರೂ ಒಂದೊಂದು ದಿಕ್ಕಿಗೆ ಓಡೋಗ್ತಾರೆ. ರೂಬೆನ್ ಮತ್ತೆ ಇವರ ಫ್ಯಾಮಿಲಿ ಅವರು ಸ್ಟೋರ್ಗೆ ಬರ್ತಾರೆ. ಹೆನ್ರಿ ಮತ್ತೆ ಡಂಕನ್ ಲ್ಯಾಬ್ ಒಳಗೆ ಹೋದ್ರೆ ಝೋರಾ ಮತ್ತೆ ಮಾರ್ಟಿನ್ ಒಂದು ಜೀಪ್ ಕೆಳಗೆ ಬಚ್ಚಿಡ್ಕೊಂಡಿದ್ದಾರೆ. ಒಂದು ಡೈನೋಸರ್ ಸ್ಟೋರ್ ನ ಮೇಲಿಂದ ಒಳಗೆ ನುಗ್ಗುತ್ತೆ. ಈಸಬೆಲ್ಲಾ ಡೊಲೋರೆಸ್ ನ ಕರ್ಕೊಂಡು ಫ್ರಿಡ್ಜ್ ನ ಒಳಗೆ ಹೋಗಿ ಕುತ್ಕೊಂಡಿದ್ದಾಗ ರೂಬೆನ್ ಡೈನೋಸರ್ ನ ಡಿಸ್ಟ್ರಾಕ್ಟ್ ಮಾಡಿ ಈಸಬೆಲ್ಲಾಗೆ ತಪ್ಪಿಸ್ಕೊಳ್ಳೋಕೆ ಅವಕಾಶ ಮಾಡ್ಕೊಡ್ತಾರೆ. ನಂತರ ಎಲ್ಲರೂ ಇಲ್ಲೇ ಕೆಳಗೆ ಅಂಡರ್ ಗ್ರೌಂಡ್ ಟನಲ್ಗೆ ಹೋಗೋಕೆ ದಾರಿ ಇದೆ ಅಂತ ಗೊತ್ತಾಗಿ ತಕ್ಷಣ ಟನಲ್ ಒಳಗೆ ಹೋಗ್ತಾರೆ. ಈ ಜಾಗದಲ್ಲಿ ಅಂಡರ್ ಗ್ರೌಂಡ್ ಟನಲ್ ಗಳಿರೋ ವಿಷಯ ಲ್ಯಾಬ್ ಅಲ್ಲಿ ಇರೋ ಡಂಕನ್ ಮತ್ತೆ ಹೆನ್ರಿಗೂ ಕೂಡ ಈ ಜಾಗದ ಮ್ಯಾಪ್ ನ ನೋಡಿ ಗೊತ್ತಾಯ್ತು. ಈ ಟನಲ್ ಸಮುದ್ರದವರೆಗೂ ಹೋಗುತ್ತೆ. ಅಲ್ಲಿ ಒಂದು ಬೋಟ್ ಇದೆ. ಹೆಲಿಕಾಪ್ಟರ್ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಆ ಬೋಟ್ ಅಲ್ಲೂ ಕೂಡ ಎಸ್ಕೇಪ್ ಆಗ್ಬೋದು.
Hey, this is Mrunal Thakur. Songs from my latest movie, Son of Sardar two, are now on Spotify. You
ಅದೇ ಹೊರಗೆ ಜೀಪ್ ಕೆಳಗಿರೋ ಮಾರ್ಟಿನ್ ಡೈನೋಸಾರ್ಗಳಿಗೆ ಶೂಟ್ ಮಾಡ್ತಿದ್ದಾನೆ. ಆದ್ರೆ ಒಂದು ಬುಲೆಟ್ ಕೂಡ ಅವುಗಳಿಗೆ ಬೀಳ್ತಿಲ್ಲ. ನಿನ್ ಕೈಯಲ್ಲಾಗಲ್ಲ ಕೊಡಿಲಿ ಅಂತ ಜೋರಾ ಗನ್ನ ಕಿತ್ಕೊಂತಿದ್ದಂಗೆ ಒಂದು ಡೈನೋಸಾರ್ ಇವನನ್ನ ಜೀಪ್ ಕೆಳಗಿಂದ ಎಳ್ಕೊಂಡು ಬಿಸಾಕುತ್ತೆ. ಹಾಗಾಗಿ ಇವನು ಜೀಪ್ ಹತ್ತಿ ಇಲ್ಲಿಂದ ಎಸ್ಕೇಪ್ ಆಗ್ತಾನೆ. ಕೆಳಗಿದ್ದ ಜೋರಾ ಗಿಡಗಳ ನಡುವೆ ಬಚ್ಚಿಡ್ಕೊಂತಾಳೆ. ಇದೇ ಸಮಯಕ್ಕೆ ಹೆಲಿಕಾಪ್ಟರ್ ಕೂಡ ಬಂತು. ಅವರು ಲ್ಯಾಂಡ್ ಮಾಡಲ್ಲ, ಯಾರಾದ್ರೂ ಬದುಕಿದ್ರೆ ಅಷ್ಟೇ ಕೆಳಗೆ ಬರೋದು. ಅದಕ್ಕೆ ಮೇಲಿಂದನೇ ಲೈಟ್ ಹಾಕೊಂಡು ಯಾರಾದ್ರೂ ಇನ್ನೂ ಬದುಕಿದಾರ ಅಂತ ನೋಡ್ತಾ ಇದ್ದಾರೆ. ಡಂಕನ್, ನಾನು ರೂಬೆನ್ನ ಫ್ಯಾಮಿಲಿ ಅವ್ರನ್ನ ಕರ್ಕೊಂಡ್ ಬರ್ತೀನಿ, ಏನೇ ಆದ್ರೂ ನೀನು ಹೆಲಿಕಾಪ್ಟರ್ ಅವ್ರನ್ನ ಹೋಗೋಕೆ ಬಿಡ್ಬೇಡ, ಅವ್ರಿಗೆ ಏನಾದ್ರೂ ಸಿಗ್ನಲ್ ಕೊಡು ಅಂತ ಹೆನ್ರಿಗೆ ಹೇಳಿ ಹೋಗ್ತಾನೆ. ಇದೊಂದ್ ಕಡಿಮೆ ಇತ್ತು ಅಂತ ಆ ವಿರೂಪಗೊಂಡಿರೋ ಡಿರೆಕ್ಸ್ ಕೂಡ ಬಂದಿದೆ. ಟನಲ್ ಒಳಗೆ ರೂಬೆನ್ ಮತ್ತೆ ಅವನ ಫ್ಯಾಮಿಲಿ ಅವರು ಹೋಗ್ತಿರೋ ಶಬ್ದ ಮತ್ತೆ ವಾಸನೆಯನ್ನ ನೋಡಿ ಒಂದು ಡೈನೋಸಾರ್ ಕೂಡ ಟನಲ್ ಒಳಗೆ ಹೋಗ್ತಾ ಇದೆ. ಇದನ್ನ ನೋಡಿದ ಜೋರಾ ಅವರನ್ನ ಕಾಪಾಡೋಕೆ ಹಿಂದೆನೆ ಟನಲ್ ಒಳಗೆ ಹೋಗ್ತಾಳೆ. ಹೆನ್ರಿ ಒಂದು ಜಾಗಕ್ಕೆ ಬಂದು ಇಲ್ಲೇ ಇದ್ದ ಫ್ಲೇರ್ ನ ಗಾಳಿಯಲ್ಲಿ ಫೈರ್ ಮಾಡಿದಾಗ ಹೆಲಿಕಾಪ್ಟರ್ ಅಲ್ಲಿ ಇರೋರು ಇವನನ್ನ ನೋಡಿ ರೆಸ್ಕ್ಯೂ ಮಾಡೋಕೆ ಕೆಳಗೆ ಬರ್ತಿದ್ದಂಗೆ ಹದಿನೇಳು ವರ್ಷಗಳಿಂದ ತುಂಬಾನೇ ದೈತ್ಯವಾಗಿ ಬೆಳ್ಕೊಂಡಿರೋ ಡಿರೆಕ್ಸ್ ಹೆಲಿಕಾಪ್ಟರ್ ನ ಕೈಯಲ್ಲೇ ಹಿಡ್ಕೊಂಡು ಕಚ್ಚಿ ಬಿಸಾಕುತ್ತೆ. ಎಲ್ಲ ಡೈನೋಸಾರ್ಗೆ ಎರಡು ಕೈ ಎರಡು ಕಾಲಿದ್ರೆ ಇದಕ್ಕೆ ಎರಡು ದೊಡ್ಡ ಕೈ ಎರಡು ಸಣ್ಣ ಕೈ, ಟೋಟಲ್ ನಾಲ್ಕು ಕೈಗಳು ಎರಡು ಕಾಲುಗಳಿದಾವೆ. ಇದನ್ನ ಡಂಕನ್ ಕೂಡ ನೋಡಿ ಹೆನ್ರಿನ ಕರ್ಕೊಂಡು ರುಬೆನ್ ಮತ್ತೆ ಅವರ ಫ್ಯಾಮಿಲಿ ಇರೋ ಟನಲ್ಗೆ ಬರ್ತಾನೆ. ಈಗ ಈ ಟನಲ್ ಇಂದ ಹೊರಗೆ ಹೋಗ್ಬೇಕು, ಅಲ್ಲಿರೋ ಬೋಟ್ ಒಂದೇ ಗತಿ. ಇವರ ಹಿಂದೆನೆ ಆ ಡೈನೋಸಾರ್ ಬಂದಾಗ ಟನಲ್ ಒಳಗೆ ಇದ್ದ ಝೋರಾ ಆ ಡೈನೋಸಾರ್ ಮೇಲೆ ಒಂದೇ ಸಮ ಫೈರ್ ಮಾಡ್ಬಿಡ್ತಾಳೆ. ಇದರಿಂದ ಅದು ಗಾಯಗೊಂಡಿದೆ, ಸಾಯಿಸೋಕೆ ಬುಲೆಟ್ ಖಾಲಿ ಆಯ್ತು. ಎಲ್ಲರೂ ಟನಲ್ ಇಂದ ಓಡೋಕೆ ಶುರು ಮಾಡಿ ಹೊರಗೆ ಹೋಗೋ ಗೇಟ್ ಹತ್ರ ಬರ್ತಾರೆ. ಗೇಟ್ ಓಪನ್ ಮಾಡೋಕೆ ಕಂಟ್ರೋಲ್ ಪ್ಯಾನಲ್ ಹೊರಗೆ ಇದೆ. ಅದಕ್ಕೆ ಕ್ಸೇವಿಯರ್ ಸಣ್ಣ ಇದನ್ನಲ್ಲ, ಗೇಟ್ ಇಂದ ತೂರ್ಕೊಂಡ್ ಹೋಗೋಕೆ ನೋಡ್ತಾನೆ, ಆದ್ರೆ ಆಗ್ತಿಲ್ಲ. ಇದೇ ಸಮಯಕ್ಕೆ ಮೇಲಿಂದ ಟನಲ್ ಒಳಗೆ ಇನ್ನೊಂದು ಡೈನೋಸಾರ್ ಬರ್ತಾ ಇದೆ. ಅದಕ್ಕೆ ಈಸಾಬೆಲ್ಲಾ ಚಿಕ್ಕವಳಲ್ವಾ, ಇವಳು ಗೇಟ್ ಇಂದ ಬಂದು ಗೇಟ್ ಓಪನ್ ಮಾಡೋ ಬಟನ್ ಹುಡುಕ್ಬೇಕಾದ್ರೆ ಇವಳ ಬ್ಯಾಗ್ ಅಲ್ಲಿ ಇರೋ ಡೊಲೋರೆಸ್ ಜೋರಾಗಿ ಶಬ್ದ ಮಾಡ್ತಾ ಇದೆ, ಹಿಂದೆ ನೋಡು ಡಿರೆಕ್ಸ್ ಬರ್ತಾ ಇದೆ ಅಂತ. ಹಿಂದೆ ಮುಂದೆ ಎಲ್ಲ ಡೈನೋಸಾರ್ಗಳಿದೆ, ಏನಪ್ಪಾ ಮಾಡೋದು ಅಂತ ಯಾರಿಗೂ ತಲೆ ಓಡ್ತಿಲ್ಲ. ಹೇಗೋ ಕೊನೆಗೂ ಈಸಾಬೆಲ್ಲಾ ಗೇಟ್ ನ ಓಪನ್ ಮಾಡ್ಬಿಡ್ತಾಳೆ. ಈಗ ಮಾರ್ಟಿನ್ ಜೀಪ್ ಅಲ್ಲಿ ಸ್ಪೀಡ್ ಆಗಿ ಇಲ್ಲಿಗೆ ಬಂದಾಗ ಡಿರೆಕ್ಸ್ ಜೀಪ್ಗೆ ಒಂದು ಪಂಚ್ ಹೊಡೆದು ಓಡೋಗ್ತಿರೋ ಮಾರ್ಟಿನ್ ನ ಹಿಡ್ಕೊಂಡು ಬಾಯ್ಗ್ ಹಾಕೊಳ್ಳುತ್ತೆ. ಹೇಗೋ ಬ್ರೀಫ್ ಕೇಸ್ ನ ಕೂಡ ಬಾಯ್ಗ್ ಹಾಕೊಳ್ಳಿಲ್ಲ, ಮಾರ್ಟಿನ್ ನ ಕೈ ಕಟ್ಟಾಗಿ ಅದು ಕೆಳಗೆ ಬಿದ್ದಿದೆ. ಇದೇ ಸಿಕ್ಕಿದ ಚಾನ್ಸ್ ಅಂತ ಎಲ್ಲರೂ ಬೋಟ್ ಹತ್ರ ಓಡೋಕೆ ಶುರು ಮಾಡಿದಾಗ ಝೋರಾ ಬ್ರೀಫ್ ಕೇಸ್ ನ ಎತ್ಕೊಂಡು ಓಡ್ತಾಳೆ. ಇವರು ಬೋಟ್ ಹತ್ರ ಬರ್ತಿದ್ದಂಗೆ ಡಿರೆಕ್ಸ್ ಇಲ್ಲಿಗೂ ಬಂದಾಗ ಇವರೆಲ್ಲರನ್ನ ಕಾಪಾಡೋಕೆ ಡಂಕನ್ ಫ್ಲೇರ್ ನ ಹಿಡ್ಕೊಂಡು ಡಿರೆಕ್ಸ್ ನ ಡಿಸ್ಟ್ರಾಕ್ಟ್ ಮಾಡಿ ತನ್ನ ಹಿಂದೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಝೋರಾ ಈ ರೀತಿ ಮಾಡಬೇಡ ಅಂತ ಎಷ್ಟೇ ಹೇಳಿದ್ರು ಕೇಳಲ್ಲ. ಇವರೆಲ್ಲ ತಕ್ಷಣ ಬೋಟ್ ನ ನೀರಿಗೆ ಇಳಿಸಿ ಇಲ್ಲಿಂದ ತುಂಬಾನೇ ಬೇಜಾರಲ್ಲಿ ಹೊರಡ್ತಾರೆ. ಝೋರಾ ಇನ್ನು ಡಂಕನ್ ಬದುಕಿದ್ರೆ ಅಂತ ಅವನ ಹೆಸರನ್ನ ಜೋರಾಗಿ ಕರಿತಾ ಇದ್ದಾಳೆ. ಹಿಂದೆನೆ ಮತ್ತೆ ಡಿರೆಕ್ಸ್ ಇವರ ಬಳಿ ಬಂದಾಗ ಬೋಟ್ ನ ಸ್ಪೀಡ್ ಮಾಡಿ ತಪ್ಪಿಸ್ಕೊಂತಾರೆ. ಹೀಗೆ ಮುಂದೆ ಹೋಗ್ಬೇಕಾದ್ರೆ ಕಾಡಿಂದ ಡಂಕನ್ ಫ್ಲೇರ್ ನ ಫೈರ್ ಮಾಡ್ತಾನೆ. ಅಂದ್ರೆ ಡಿರೆಕ್ಸ್ ಇಂದ ತಪ್ಪಿಸ್ಕೊಂಡು ಕಾಡಿಗೆ ಓಡ್ ಹೋಗಿ ಪ್ರಾಣ ಕಾಪಾಡ್ಕೊಂಡಿದ್ದಾನೆ ಡಂಕನ್. ಈಗ ನೀರಲ್ಲಿ ಬೋಟ್ ಹತ್ರನೇ ಡಂಕನ್ ಬರ್ಬೇಕಾದ್ರೆ ಇವರೇ ಅವನ ಬಳಿ ಹೋಗಿ ಬೋಟ್ಗೆ ಹತ್ತಿಸ್ಕೊಂಡು ಸೇಫ್ ಆಗಿ ಈ ದ್ವೀಪದಿಂದ ಹೊರಡ್ತಾರೆ. ಬೆಳಗ್ಗೆ ಸೂರ್ಯೋದಯ ಆಗ್ತಿದೆ. ಈಸಬೆಲಾ ಡೊಲೋರೆಸ್ ನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಿದ್ದಾಳೆ. ಹೇಗೋ ಮಾರ್ಟಿನ್ ಇಲ್ಲ ಅಂತ ಝೋರಾ ಕೂಡ ಈ ಸ್ಯಾಂಪಲ್ಸ್ ನ ಫ್ರೀಯಾಗಿ ಎಲ್ಲರಿಗೂ ಕೊಡೋಕೆ ಡಿಸೈಡ್ ಮಾಡ್ತಾಳೆ. ಈ ಬೋಟ್ ನ ಸುತ್ತ ಡಾಲ್ಫಿನ್ಗಳು ಹೋಗ್ತಿರೋದನ್ನ ನೋಡಿ ಎಲ್ಲರೂ ಖುಷಿಯಾಗಿದ್ದಾಗ್ಲೇ ಈ movie ಇಲ್ಲಿಗೆ ಮುಗಿಯುತ್ತೆ. ಅಂದ್ರೆ ಡೈನೋಸಾರ್ಗಳ ಹಣೆ ಬರ ಏನಾಗುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಡೈನೋಸಾರ್ಗಳ ಡಿ ಎನ್ ಎ ಇಂದ ಮನುಷ್ಯರ ಹಾರ್ಟ್ ಪ್ರಾಬ್ಲಮ್ಗೆ ಔಷಧಿ ಕಡಿಮೆ ಬೆಲೆಗೆ ಸಿಗೋ ಹಾಗೆ ಮಾಡ್ತಾರೆ. ಸೊ ಸ್ನೇಹಿತರೆ, ಈ ಮೂವಿ ನಿಮ್ಗೆ ಹೇಗನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ.